ಲಕ್ಷ್ಮೀ hebbalkar ಕೊಕ್ಕಿ ಹಾಕ್ತಿದ್ದೀರಿ ಅಂತೇಳಿ ನೀವು ಆರೋಪ ಮಾಡಿದ್ರು ಸರ್. ಈ ಸಚಿವರು ಈಗ ಅಷ್ಟೇ ಪ್ರತಿಕ್ರಿಯೆ ಕೊಟ್ಟರು. ಹಂಗ jagadish shettar 44 ಪಂಚಾಯತ್ ಬರ್ತಾವ ನಮ್ಮ ಕ್ಷೇತ್ರ, ಎಲ್ಲ ಕಡೆ 4.5 ಕೋಟಿ ರೂಪಾಯಿ ಕೊಡ್ಲಿ, ಬಂಗಾರ ರಸ್ತೆನ ಮಾಡ್ತೀವಿ ಅಂತ ಹೇಳಿದಾರೆ. ನಾ ಏನ್ ತಡೆದಿಲ್ಲ ಅಂತ ದೊಡ್ಡದು ನನಗಿಲ್ಲ ಅಂತ.
ನೋಡಿ, ಒಂದು ನಾನು ಹೇಳ್ತೀನಿ, ನಾನು ಉದಾಹರಣೆ ಕೊಟ್ಟಿದ್ದು ನಿಲ್ಜಿ ಮತ್ತು ಸಿಂದೋಗಿ ಮತ್ತು ಮೋದಗ, ಈ ಮೂರು ಗ್ರಾಮ ಪಂಚಾಯತ್ ಬಗ್ಗೆ ನಾನು ಉದಾಹರಣೆ ಕೊಟ್ಟಿದ್ದೆ. ಬಹುಶಃ ದಾಖಲೆಗಳನ್ನ ಎಲ್ಲ ಹೊರಗಡೆ ಬಹಿರಂಗ ಪಡಿಸ್ಬಿಟ್ರಿ. ಈಗ ದಿಶಾ ಮೀಟಿಂಗ್ ಅದ, ಆ ದಿಶಾ ಮೀಟಿಂಗ್ ದಲ್ಲಿ ಎಲ್ಲಾ ದಾಖಲೆಯನ್ನು ಹೊರಗಿಡ್ತೀನಿ. ಮಾರ್ಚ್ 31 ನೇರಾಗ ಆಕ್ಷನ್ ಪ್ಲಾನ್ ರೆಡಿ ಆಗಿದೆ, ಎಲ್ಲ ಆಗಿದೆ. ಅದೇ ಡಿಲೇ ಯಾಕಾಯ್ತು ಅನ್ನುವಂಥದ್ದು ಅದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಎಲ್ಲಾ ಗ್ರಾಮ ಪಂಚಾಯತ್ ನಾನು ಹೇಳ್ತಾ ಇಲ್ಲ, ಉದಾಹರಣೆ ಕೊಟ್ಟಿದ್ದು ಮೂರು ಗ್ರಾಮ ಪಂಚಾಯತ್ ಬಗ್ಗೆ, ನಾನು ಎರಡು ಗ್ರಾಮ ಪಂಚಾಯತ್ ಬಗ್ಗೆ ಉದಾಹರಣೆ ಕೊಟ್ಟಿದ್ದು, ಎಲ್ಲ ದಾಖಲೆ ಇದಾವ. ಆ PDO ಯಾಕೆ ಲೇಟ್ ಮಾಡಿದ್ರು, CEO ಯಾಕೆ ಲೇಟ್ ಮಾಡಿದ್ರು, ಅಲ್ಲಿದ್ದಂತ ಯಾರು ತಾಲೂಕ್ ಪಂಚಾಯತಿಯ ಆಫೀಸರು ಅದು ಯಾಕೆ ಲೇಟ್ ಮಾಡಿದ್ರು, ಇವತ್ತು ಯಾಕೆ ಅದಕ್ಕೆ ಎಕ್ಸಿಕ್ಯೂಟ್ ಮಾಡಕ್ ಆಗ್ಲಿಲ್ಲ, ಇವತ್ತು ಯಾಕೆ ಇದಕ್ಕೆ ಪ್ರೊಸೆಸ್ ಮಾಡ್ಲಿಲ್ಲ, ಇದಕ್ಕೆ ಉತ್ತರ ಕೊಡ್ಲಿ ಅವರು. ನಾವು ಇಡೀ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ನಾವು ರೆಫರ್ ಮಾಡೇ ಇಲ್ಲ, ಎಲ್ಲಿ ಅವಶ್ಯಕತೆ ಇದೆ ಅದನ್ನ ಹೇಳಿದ್ದೇವೆ. ಮತ್ತು ನಾನು ಅನುದಾನ ತರುವಂತದ್ದಲ್ಲ ಇದು. ಕೇಂದ್ರ ಸರ್ಕಾರ ನರೇಗಾ ಯೋಜನೆ ಮುಖಾಂತರ ಕೋಟ್ಯಾಂತರ ರೂಪಾಯಿ ಗ್ರಾಮೀಣ ಭಾಗದಲ್ಲಿ ಇವತ್ತು ಅದನ್ನ ಜನರಿಗೆ ಕೂಲಿಗೆ, ಇವತ್ತೇನು ಕೂಲಿ ಮಾಡ್ತಾ ಅವ್ರಿಗೆ ಇವತ್ತು ಅನುದಾನ ಕೊಡುವ ಮುಖಾಂತರ ಅವ್ರ ಕೈಗೂ ಕೆಲಸ ಕೊಡುವಂತದ್ದು ಮತ್ತು ನರೇಗಾ ಯೋಜನೆ ಮುಖಾಂತರ ಮೂಲಭೂತ ಸೌಕರ್ಯ ಕೊಡುವಂತ ಕೆಲಸ ಇದ್ರ ಮುಖಾಂತರ ಆಗ್ತದೆ. ಅಲ್ಲಿ ಜಾತ್ರೆ ಮತ್ತೊಂದು ಧಾರ್ಮಿಕ ಕಾರ್ಯಕ್ರಮ ಇದ್ದಾಗ ತುರ್ತಾಗಿ ಅವ್ರು ಆಕ್ಷನ್ ಪ್ಲಾನ್ ರೆಡಿ ಮಾಡಿ ಕಳಿಸಿದಾಗ ಅದು ಡಿಲೇ ಎಲ್ಲ ಆಯ್ತು ಅನ್ನೋದು ಉತ್ತರ ಅವ್ರು ಕೊಡ್ಲಿ.
ಅವ್ರ ಏನಂತಾರೆ, ಗ್ರಾಮ ಒಂದ್ ಪಾಸಿಬಲ್ ಇಲ್ಲ.
ಅಂದ್ರೆ ಅಷ್ಟು ಪಾಸಿಬಲ್ ಇಲ್ಲ, ಅಷ್ಟ ಒಂದೊಂದು ಗ್ರಾಮ ಪಂಚಾಯತಿಗೆ ಅಷ್ಟ ಅಮೌಂಟ್ ಕೊಡಕ್ ಪಾಸಿಬಲ್ ಇಲ್ಲ.
ಈಗ ನಾನು
ಹಂಗಾದ್ರೆ ಸ್ಥಳೀಯ ಸಂಸ್ಥೆಯಿಂದ ಗೆದ್ದಿರ್ತಕ್ಕಂಥ ನನ್ನ ಸಹೋದರ ಎಲ್ಲಾ ಕಡೆಯಿಂದ ತರ್ತಾರೆ, jagadish shettar ಅವ್ರನ್ನ ಜೊತೆ ಕರ್ಕೊಂಡು ನಾವು ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು.
ಆಗ್ಲಿ ನೋಡ್ರಿ, ಅಭಿವೃದ್ಧಿ ಪರವಾದಂತ ಕೆಲಸ ಮಾಡ್ತಕ್ಕಂಥವ್ರಿಗೆ ನಾ ಸ್ವಾಗತ ಮಾಡ್ತೀನಿ, ಅವ್ರ ಜೊತೆ ಕೈ ಜೋಡಿಸ್ತೀನಿ ನಾನು. ಆದ್ರೆ ಈ ರೀತಿ ಎಲ್ಲಿ ಗ್ರಾಮ ಪಂಚಾಯತಿ ಬಿಜೆಪಿ ಡಾಮಿನೇಟ್ ಅದ, ಅಲ್ಲಿ ಅಧ್ಯಕ್ಷರಿದ್ದಾರೆ, ಅಲ್ಲಿ ಈ ರೀತಿಯಾದ ಅಸಹನೆ ಬೇಕಾಗಿಲ್ಲ. ಅವರು ಸರಿಯಾಗಿ ಎಲ್ಲ ಸಹಕಾರ ಕೊಟ್ಟರೆ ನಾವು ಸಹಕಾರ ಕೊಡ್ಲಿಕ್ಕೆ ತಯಾರಿದ್ದೇವೆ. ಯಾವಾಗಲೂ ಜನಪ್ರತಿನಿಧಿ ಅಭಿವೃದ್ಧಿ ಪರವಾಗಿ ಇರ್ಬೇಕು. ಯಾವಾಗಲೂ ಮನುಷ್ಯ ಆದಷ್ಟು ಬೇಗನೆ ಕೆಲಸ ಆಗ್ಲಿ ಅನ್ನಬೇಕು. ಎಷ್ಟೋ ಕಡೆ ಹೇಳ್ತೇನೆ ನಾನು, ನಿಮ್ ಕೆಲಸ ಮಾಡ್ಕೊಡ್ರಪ್ಪ, ನಾನು ಬಂದು ಭೂಮಿ ಪೂಜೆ ಮಾಡೋದು ಮತ್ತೊಬ್ಬರು ಮಾಡೋದು, ಇವತ್ತು ಕೆಲಸ ಆಗ್ಲಿ ಅನ್ನುವಂಥದ್ದು ಹೇಳುವಂತ ವ್ಯಕ್ತಿ ನಾನು. ಅದಕ್ಕೆ ಸಹಕಾರ ಕೊಟ್ರೆ ನಾವು ಮಾಡ್ತೀವಿ.
ಅಂದ್ರೆ 4 ಕೋಟಿ ರೂಪಾಯಿ ಕಾಮಗಾರಿ ಒಂದು ಪಂಚಾಯತ್
ಸರ್, ಈಗ ಮೊನ್ನೆ ಸಿಎಂ ಬಂದಿದ್ರು ಬೆಳಗಾವಿಗೆ.
ಈ ಯಾಕೆ ಹಿಂಗಂದ್ರೆ ಬಹುಶಃ ಅದು ನರೇಗಾ ಯೋಜನೆ ಅಂಡರ್ಸ್ಟ್ಯಾಂಡ್ ಆಗಿಲ್ಲ ಕಾಣಿಸುತ್ತೆ ಅವ್ರಿಗೆ.
ವ್ಯಾಪ್ತಿಯಲ್ಲಿ ಸಾಧ್ಯ ಇಲ್ಲ ಅಂತ.
ಅದು ಬೇಸಿಕ್ ಏನದ, ಒಂದೊಂದು ಗ್ರಾಮ ಪಂಚಾಯತಿ ಹಣ ಬರ್ತದ, ಆಕ್ಷನ್ ಪ್ಲಾನ್ ರಿಪೋರ್ಟ್ ಅದ ಎಲ್ಲವೂ, ನಾ ಬೇಕಾದ ದಾಖಲೆ ಕೊಡ್ತೇನೆ ಹಿಂದಗಡೆ.
ಕರ್ನಾಟಕದ ಆರ್ಥಿಕ ಹಾಳಾಗಿದ್ದೆ 3 ಜನ ಬಿಜೆಪಿಯ ಮುಖ್ಯಮಂತ್ರಿಗಳಿದ್ದಾಗ, ಯಡಿಯೂರಪ್ಪ, jagadish shettar ಮತ್ತು ಬೊಮ್ಮಾಯಿ ಅವರಿದ್ದಾಗ, ಅವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ ಅಂತ ಸಿಎಂ
ಸರಿ, ಒಂದು
ಮತ್ ನೋಡಿ, ನಾನು ಒಂದು ಹೇಳ್ತೀನಿ, ಅವತ್ತು ವಿರೋಧ ಪಕ್ಷದ ನಾಯಕರಿದ್ರು ಅವರು.
ಹೇಳ್ತಾರೆ.
ಅಲ್ಲಿ ಎತ್ತಬೇಕಾಗೈತಲ್ಲ, ಅಸೆಂಬ್ಲಿಯಲ್ಲಿ ಎತ್ತಬೇಕಾಗಿತ್ತಲ್ಲ. ಅವತ್ತು ಟೀಕೆ ಮಾಡದೇ ಇದ್ದಂತವ್ರು ಅವಾಗ ಅವರು ಬೆನಿಫಿಟ್ ತಗೊಂಡಿದ್ದಾರೆ, ಎಲ್ಲಾ ಕ್ಷೇತ್ರಕ್ಕೂ ಬೆನಿಫಿಟ್ ತಗೊಂಡಿದ್ದಾರೆ, ಕಾಂಗ್ರೆಸ್ ಅವರು ಬೆನಿಫಿಟ್ ತಗೊಂಡಿದ್ದಾರೆ, ಎಲ್ಲಾರು ತಗೊಂಡಿದ್ದಾರೆ. ಅವತ್ತೇನು ಮಂಜೂರಾಗಿದ್ದು ಕಾಮಗಾರಿ ಅವೇ ಇವತ್ತು ನಡೀತಾ ಇದಾವೆ. ಎಷ್ಟೋ ಕಡೆ ಕಾಂಗ್ರೆಸ್ ಶಾಸಕರು ಹೇಳ್ತಾರೆ, ನಿಮ್ ಸರ್ಕಾರ ಮಂಜೂರಾಗಿದ್ರು ಇವು, ಇವತ್ತು ಅದೇ ಕೆಲಸ ಮಾಡ್ಕೊಂಡಿಟ್ಟು ಈ ಸಿದ್ದರಾಮಯ್ಯ ಬಂದ್ಮೇಲೆ ಒಂದು ಪೈಸಾ ಸಿಕ್ಕಿಲ್ಲ ನಮ್ಗಂತ ಹೇಳ್ತಾರ ಅವರು. ಹೀಗಾಗಿ ಅವತ್ತು ಟೀಕಾ ಮಾಡ್ಬೇಕಾಗಿತ್ತಲ್ಲ, ಅವತ್ತು ಅದ್ರ ಬಗ್ಗೆ ಹೋರಾಟ ಮಾಡ್ಬೇಕಾಯ್ತಲ್ಲ. ನೀವೇನಾದ್ರಿ ಚುನಾವಣೆ ಬಂದಾಗ ಪಾರದರ್ಶಕವಾದಂತ ಸರ್ಕಾರ, ಅಭಿವೃದ್ಧಿ ಪರವಾದಂತ ಸರ್ಕಾರ, ಹೆಚ್ಚಿನ ರೀತಿಯಾದಂತ ಕೆಲಸ ಕಾರ್ಯ ಮಾಡ್ತೀನಿ ಹೇಳಿ ಪ್ರಾಮಿಸ್ ಮಾಡಿದ್ರಲ್ಲ. ಮತ್ತೆ ಗ್ಯಾರಂಟಿ ಯೋಜನೆ 50-60 ಸಾವಿರ ಕೋಟಿ ಅಲ್ಲಿ ಹೋಗ್ತಾ ಇದೆಯಲ್ಲ, ಅದಕ್ಕೇನು ಉತ್ತರ? ಈ ಅಭಿವೃದ್ಧಿ ಪರವಾದಂತ ಕೆಲಸ ಕಾರ್ಯ ಎಲ್ಲ ನಿಂತಾವಲ್ಲ. ಹೀಗಾಗಿ ಆರ್ಥಿಕ ಪರಿಸ್ಥಿತಿ ಬಹಳಷ್ಟು ಹದಗೆಟ್ಟು ಹೋಗಿದೆ. ಅಂದ್ರೆ ಅಡ್ಮಿಟ್ ಆದ್ರು ಹಂಗಾರೆ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಿಂದ ಆಗಿದ್ರಕ್ಕೆ ಈಗ ಆರ್ಥಿಕ ಸ್ಥಿತಿ ಸರಿ ಇಲ್ಲ ಅಂತ ಆಯ್ತಲ್ಲ ಅವ್ರದ್ದು. ಅದು ಸರಿ ಮಾಡ್ಲಿಕ್ಕೆ ನೀವು ಅನುಭವ ಇದ್ದಂತವ್ರಲ್ಲ, you are expert. Budget ನಲ್ಲಿ ರೆಕಾರ್ಡ್ ಮಂಡನೆ ಮಾಡೋದ್ರಲ್ಲಿ ರೆಕಾರ್ಡ್ ಮಾಡಿದ್ರಿ ನೀವು. You are expert in financial matters ಇದು ಕನ್ಸರ್ನ್. ಅದಕ್ಕೆ ಅಲ್ಲಿ ಅದು ಸುಧಾರಣೆ ಮಾಡುವಂತದ್ದು ಕೆಲಸ ಮಾಡ್ಬೇಕಾಯ್ತಲ್ಲ. ಹಾಗಾದ್ರೆ ನಾವು ಏನಾದ್ರು ಇವತ್ತು ಮೋದಿ ಅವರು ಬಂದ್ಮೇಲೆ 2014ರಲ್ಲಿ ಪ್ರಧಾನಮಂತ್ರಿ ಆದ್ರು. ಅವತ್ತಿನ ಹಿಂದೆ ಮನಮೋಹನ್ ಸಿಂಗ್ ಬಂದಾಗ, ಹಿಂದೆ UPA ಸರ್ಕಾರ ಇದ್ದಾಗ ಅವರು ದೇಶ ವಿದೇಶದಲ್ಲಿ ಎಲ್ಲೆಲ್ಲಿ ಸಾಲ ಮಾಡಿದ್ರು ಅದೆಲ್ಲ ಲೆಕ್ಕ ಹಾಕಿದ್ರೆ ಬಹುಶಃ ಅವತ್ತು ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಮೋದಿ ಅವರಿಗೆ. ಅದೆಲ್ಲ ಸಾಲವನ್ನು ತೀರಿಸಿ, ಬಡ್ಡಿಯನ್ನು ತೀರಿಸಿ ಇವತ್ತು ಒಂದು ಉತ್ತಮವಾದಂತಹ ಆರ್ಥಿಕ ಸ್ಥಿತಿ ತಂದವರು ಮೋದಿಯವರು ಮತ್ತು ಆರ್ಥಿಕ ಸಚಿವರು. ಹೀಗಾಗಿ ಅದನ್ನ ನಿಮ್ಗೆ ಆಡಳಿತ ಕೊಟ್ಟಾಗ ಅದನ್ನ ಆಡಳಿತ ನಡೆಸುವಂತ ಕೆಲಸ ಮಾಡ್ಬೇಕು. ಹಿಂದವ್ರು ಹಂಗ್ ಮಾಡ್ಯಾರಿ, ಹಂಗ ಬಿಟ್ಟು ಅಧಿಕಾರದ ಬಿಟ್ಟು ಹೋಗ್ರಿ. ಹಂಗಾದ್ರೆ ಬಿಜೆಪಿ ಅದಕ್ಕೆ ಕೊಟ್ಬಿಡ್ರಿ, ನಾವು ಸರಿ ಮಾಡ್ತೀವಿ ನಾವು ಅದನ್ನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.